ಇವತ್ತು ನಾವಿಲ್ಲಿ ಏನಾದ್ರು ಮಾಡಿ ಕೋರ್ಟಿಗೆ ಮೋಸ ಮಾಡಿ, ನ್ಯಾಯಕ್ಕೆ ಮೋಸ ಮಾಡಿ, ತತ್ವಗಳಿಗೆ ಮೋಸ ಮಾಡಿ, ಲೂಪ್ ಹೋಲ್ ಕಂಡಿಡಿದು ಏನೋ ಮಾಡಿ ಜಡ್ಜ್ಗೆ ಪ್ರೂಫ್ ಕೊಡ್ದಲ್ನೇ ಅಥವಾ ಬೆನಿಫಿಟ್ ಆಫ್ ಡೌಟು ಇತ್ಯಾದಿಗಳನ್ನೆಲ್ಲ ತೊಗೊಂಡ್ಬಿಡ್ಬೋದು ನೀವು. ಅದೆಲ್ಲ ತೊಗೊಂಡ್ಬಿಟ್ರು ಕೂಡ ಅಲ್ಲಿ ಒಂದಿದೆಯಲ್ಲ, ಆ ನ್ಯಾಯಾಲಯದಲ್ಲಿ ಏನು ಮಾಡ್ತೀರಿ ಉತ್ತರನ? ಅಲ್ಲಿ ಯಾರೂ ಹಾಸ್ಟೈಲ್ ಆಗೋ ವಿಟ್ನೆಸ್ಸೇ ಇಲ್ಲ. ಯಾಕೆ ಅಂತಂದರೆ ಆಡಿಯೋ ವಿಡಿಯೋ ಹಾಕ್ಬಿಡ್ತಾನೆ ಚಿತ್ರಗುಪ್ತ, ನೋಡು ಇಂಥ ದಿನ ಹೋಗಿದ್ದಿ ನೀನು, ಹೋಗಿದ್ಯಾ ಇಲ್ವಾ ಕುವೆಂಪು ರಂಗಮಂದಿರಕ್ಕೆ 25/12/25, ನೋಡಪ್ಪ ನಿಮ್ಮ ತಂದೆ ನಿಮ್ಮ ತಾತ ಏನೂ ಬಿಡದೆ ಹೋದರೂ ಕೂಡ ನಿನಗೆ ನೀನು ಸಾಲವನ್ನು ತೀರಿಸ್ಬೇಕಾದ್ದು ನಿನ್ನ ಜವಾಬ್ದಾರಿ. ಆದರೆ ನಿಮ್ಮ ತಾತ ಮುತ್ತಾತ ಮರಿತಾತ ಏನಾದರೂ ಆಸ್ತಿ ಅಂತ ಬಿಟ್ಟು ಹೋಗಿದ್ರೆ ಆ ಆಸ್ತಿಗೆ ನೀನು ಇವತ್ತಿನ ದಿವಸ ಮಾಲೀಕನಾಗಿದ್ದಿ. ಹಾಗಾಗಿ ಆ ಆಸ್ತಿ ಜೊತೆಗೇನೆ ಈ ಎನ್ಕಂಬರೆನ್ಸ್ ಅಂದರೆ ಋಣ ಏನಿತ್ತು, ಸಾಲದ ಋಣ, ಅದು ಕೂಡ ಸೇರ್ಕೋತಾ ಹೋಗುತ್ತೆ. ಆದ್ದರಿಂದ ನೀನು ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಡಿಕ್ರಿ ಮಾಡ್ತಾರೆ ಸೂಟ್ನ. ಸೂಟ್ ಡಿಕ್ರಿ ಮಾಡಿದ್ದಷ್ಟೇ ಅಲ್ಲ, ಈ ಥರ ಡಿಫೆನ್ಸ್ ತಗೊಂಡಂಥ ಲಾಯರ್ಗೆ, ಡಿಫೆನ್ಸ್ ಲಾಯರ್ಗೆ ನಿನ್ನ ಈ ಒಂದು ಕೃತ್ರಿಮತೆಯನ್ನು ತೋರಿಸಿದೆಯಲ್ಲ, ನಾಳೆಯಿಂದ ನೀನು ಪ್ರಾಕ್ಟೀಸೇ ಮಾಡಬೇಡಪ್ಪ ಅಂತ ಹೇಳಿದ್ದಂಥ ದೇಶ ಇದು. ಎಷ್ಟರಲ್ಲಿ ನಾವು ಕಂಡಿದ್ದೀವಿ? 5 ಗ್ರೀವಿಯಸ್, ಮೋಸ್ಟ್ ಗ್ರೀವಿಯಸ್ ಅಫೆನ್ಸಸ್ ಯಾವುದು ಅನ್ನೋದನ್ನು 5ನ ರೆಫರ್ ಮಾಡ್ತಾನೆ. ಅದರಲ್ಲಿ ಒಂದು ಬಡ್ಡಿಗೆ ದುಡ್ಡು ಕೊಡ್ತಕ್ಕಂಥದ್ದು ಅನ್ನೋದನ್ನು ಹೇಳ್ತಾನೆ. ಫಿಟಿಸೈಡ್ ಅಂತ, ಗರ್ಭದಲ್ಲಿರ್ತಕ್ಕಂಥ ಶಿಶುವಿನ ಹತ್ಯೆಗೆ ಮಾಡಿದ ಪಾಪಕ್ಕೆ ಸಮಾನ ಅಂತ ಹೇಳ್ತಾರೆ. ಸ್ನೇಹಿತರೆ, ಆ್ಯಕ್ಟ್ ತಂದಿದ್ದೀವಿ. ನ್ಯಾಯ ಅಂತಕ್ಕಂಥದ್ದು ಸಮಾಜಮುಖಿಯಾಗಿರಬೇಕು. ನಾವು ಕೊಡ್ತಕ್ಕಂಥ ತೀರ್ಪು ಸಮಾಜಕ್ಕೆ ಅನುಕೂಲವಾಗ್ತಕ್ಕಂಥ ತೀರ್ಪಾಗಬೇಕು. 10 ಜನ ಸರಿಯಾಗಿದೆ ಅಂತ ಹೇಳಬೇಕು. ಅದನ್ನು ನೋಡಿ ಬಸವಣ್ಣವ್ರು ಹೇಳಿದ್ದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಲಿಂಗ ಅಹುದಹುದೆನ್ನಬೇಕು ಅಂತ, ಶಲಾಕೆ ಅಂತಿರಬೇಕು ಅಂತ ಹೇಳ್ತಾರೆ. ನ್ಯಾಯಾಧೀಶರ ತೀರ್ಪುಗಳು ಹೀಗೆ ಇರಬೇಕು ಅನ್ನೋದು ನನ್ನ ಭಾವನೆ. ಪ್ರತಿ ದಿವಸ ನೋಡ್ತಾ ಇದ್ದೀರಿ, ಯಾವ ದೇಶದಲ್ಲಿ ಹೆಣ್ಣು ಮಗಳನ್ನು ನಾವು ದೇವತೆ ಅಂತ ಕರೆದ್ವಿ, ಲಕ್ಷ್ಮೀ ರೂಪವಾಗಿ ಕರೆದ್ವಿ, ನದಿಗಳಿಗೆ ಹೆಣ್ಣು ಮಕ್ಕಳ ಹೆಸರನ್ನಿಟ್ಟು ಗೌರವಪೂರ್ವಕವಾಗಿ ಕರೆದ್ವಿ, ಪ್ರಕೃತಿ ಮಾತೆಯನ್ನು ಹೆಣ್ಣು ಅಂತ ಕರೆದ್ವಿ, ಭೂಮಿ ತಾಯಿಯನ್ನು ಕ್ಷಮಯಾಧರಿತ್ರಿ ಅಂತ ಕರೆದ್ವಿ. ಅಂಥ ಹೆಣ್ಣಿನ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯವನ್ನು ನಾವು ಯಾವ ರೀತಿ ಸಹಿಸ್ಕೊಳ್ಳೋಕ್ಕಾಗುತ್ತೆ? ಹೀಗಿತ್ತ ನಮ್ಮ ದೇಶ ಅಂತ ನೋಡಿದ್ರೆ ಇರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ ಯಾಕೆ ಸರ್ ಎಲ್ಲಿ ಇದರದ್ದು ತಾಪತ್ರಯ ಆಯಿತು ಅಂತ ಕೇಳ್ತು ಅಂತಂದರೆ, ಆಗ ಅದಕ್ಕೆ ಬೇಕಾದಷ್ಟು ನಮಗೆ ಉದಾಹರಣೆಗಳು ಸಿಗ್ತಾ ಹೋಗುತ್ತೆ. ನಮ್ಮ ದೇಶದ ಮೇಲೆ ನಡೆದಂಥ ದಾಳಿಗಳು ನಮ್ಮನ್ನು ಆ ರೀತಿಗೆ ಕ್ರೂರತೆಗೆ ಒಳಪಟ್ಟು. ನಿಮ್ಮಲ್ಲಿ ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಕೂತಿರ್ತಾರೆ, ಏನಪ್ಪ ಇವನ್ ಗತಿ ಅಂತ. ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು ಅಂತಾರೆ. ಹೊತ್ತು ಅಂದರೆ ಪ್ರಾಣ ಅಂತ. ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ, ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು ಅಂತಾರೆ. ಬೆಂಗಳೂರಿಗೆ ಬಂದಿರೋರಿಗೆಲ್ಲ ಗೊತ್ತಿದೆ, ಅಲ್ಲಿಗೆ ಇಲ್ಲೂ ಇದೆ. ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಕೂತಿರ್ತಾರೆ, ಏನಪ್ಪ ಇವನ್ ಗತಿ ಅಂತ. ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು ಅಂತಾರೆ. ಹೊತ್ತು ಅಂದರೆ ಪ್ರಾಣ ಅಂತ. ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ, ಹೊತ್ತು ಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು ಅಂತಾರೆ. ಬೆಂಗಳೂರಿಗೆ ಬಂದಿರೋರಿಗೆಲ್ಲ ಗೊತ್ತಿದೆ, ಅಲ್ಲಿಗೆ ಇಲ್ಲೂ ಇದೆ. ಪಾಪ ಅಥವಾ ಕ್ರೈಮ್ ಅಥವಾ ಪಾತಕ ಅನ್ನೋದು ನಡೆಯೋದು ಕೇವಲ ಎರಡೇ ಕಾರಣಕ್ಕಾಗಿ ಅಂತ, ಒಂದು ಹೆಣ್ಣಿಗಾಗಿ, ಒಂದು ಮಣ್ಣಿಗಾಗಿ ಅಂತ ನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಇವತ್ತು ನೀವು ಯಾವುದೇ ಅಪರಾಧವನ್ನು ನನ್ನ ಮುಂದೆ ತೋರಿಸಿ, ಯಾವುದೇ ಅಪರಾಧವನ್ನು ನನ್ನ ಮುಂದೆ ತೋರಿಸಿ, I can relate and classify only under these two category, nothing more ಹೇಳ್ತಾರೆ. ಸ್ನೇಹಿತರೆ, ಆ್ಯಕ್ಟ್ ತಂದಿದ್ದೀವಿ ನಾವು, ಗಂಡು ಹೆಣ್ಣು ಅಂತ ಕಂಡುಹಿಡಿಬಾರ್ದು ಅಂಥೇಳಿ ಆ್ಯಕ್ಟ್ ತಂದಿದ್ದೀವಿ. ಅವರು ಭಾಳ ಬುದ್ಧಿವಂತರು, ಬರವಣಿಗೆನಲ್ಲಿ ಏನೂ ಕೊಡಲ್ಲ ಡಾಕ್ಟ್ರು, ಮತ್ತು ಮಾತು ಆಡಲ್ಲ. ಯಾಕಂತಂದರೆ CCTV. ಮತ್ತೇನು ಮಾಡ್ತಾರೆ ಸರ್ ಅಂತಂದರೆ, ಈ ಕಡೆ ರಾಮನ್ ಚಿತ್ರ, ಈ ಕಡೆ ಸೀತೆ ಚಿತ್ರ, ಅವ್ರು ಹಿಂಗೆ ಹಾಕ್ಬಿಟ್ಟು ಹಿಂಗೆ ನೋಡ್ತಾ ಈ ಕಡೆಗೆ ನೋಡ್ತು ಅಂತಂದರೆ ಈ ಕಡೆಗೆ, ಈ ಕಡೆಗೆ ನೋಡ್ತು ಅಂದರೆ ಈ ಕಡೆಗೆ ಅಂತ. ಎಲ್ಲಿಗೆ ಬಂದು ತಲುಪಿದ್ವಿ ರೀ? ಬಡ್ಡಿಗೆ ದುಡ್ಡು ಕೊಡೋದನ್ನು ಭ್ರೂಣ ಹತ್ಯೆ ಅಂತ ಕರೆದಂಥ ದೇಶದಲ್ಲಿ ಇವತ್ತು ನಾಲ್ಕು ಕಾಸುಗೋಸ್ಕರ ಭ್ರೂಣವನ್ನು ನಾವೇ ಕೈಯಾರೆ ಹತ್ಯೆ ಮಾಡ್ತಿದ್ದೀವಲ್ಲ, ಇದು ಯಾವುದಕ್ಕೆ ಕಾರಣರಾಗಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಲ್ವಾ? ಆಗ ಇದ್ದಂಥದ್ದೆಲ್ಲನೂ ಪಾಪ ಪ್ರಜ್ಞೆಯನ್ನು ತುಂಬಿದ್ರು. ಪಾಪ ಪ್ರಜ್ಞೆಯನ್ನು ಈ ಸ್ಮೃತಿಕಾರರೆಲ್ಲ ತುಂಬಿದ್ರು. ಆ ಪಾಪ ಪ್ರಜ್ಞೆಗೆ ಮನುಷ್ಯ ಹೆದರ್ತಿದ್ದ. ಯೋಚನೆ ಮಾಡಿ, ಇವತ್ತು CCTV ಇರ್ಬೋದು, ಅವತ್ತು ನಮಗೆಲ್ಲ.